ನಮಸ್ಕಾರ ಕರುನಾಡು. ಇವತ್ತು ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ ವಿಧಾನಸೌಧದ ಹತ್ರ ಬಂದಿದೀವಿ. ವಿಧಾನಸೌಧದ ಹತ್ರ ಏನಕ್ಕೆ ಬಂದಿದೀವಿ ಅಂದ್ರೆ ಅವ್ರು ಒಳಗಡೆ ಮೀಟಿಂಗ್ ಮಾಡ್ತಾವೆ, ನಾವ್ ಆಚೆ ಕಡೆ ಏನ್ ಮಾಡೋಣ ಹೇಳಿ ಡಿಪ್ಸ್ ಹೊಡ್ಸೋಣ. ಡಿಪ್ಸ್ ಹೆಂಗ್ ಹೊಡ್ಸೋಣ ಅಂದ್ರೆ 35 ಡಿಪ್ಸ್, 35 ಡಿಪ್ಸ್ ಹೊಡೆದ್ರೆ ಅವಾಗ 100 ರುಪೀಸ್ ಕೊಡೋಣ. ಇನ್ನೂ ಒಂದು ಟ್ವಿಸ್ಟ್ ಇದೆ ಅದ್ರಲ್ಲಿ, ನನ್ ಜೊತೆನೂ ಚಾಲೆಂಜ್ ಮಾಡ್ಬೋದು. ಇವಾಗ ನಾನು ಒಂದ್ 5 ಹೊಡಿತೀನಪ್ಪ, ನನ್ನ ಕೆಪಾಸಿಟಿ ಒಂದ್ 5 ಹೊಡಿತೀನಿ. ಅವ್ರು 6 ಹೊಡ್ದೆ ಅಂದ್ರೆ ವಿನ್ ಆಯ್ತು, ನಾನು 10 ಹೊಡ್ದೆ ಅವ್ರು 11 ಹೊಡಿಬೇಕು, ಸರಿನಾ? ಹೆಂಗ್ ಬರುತ್ತೆ ವಿಧಾನಸೌಧದ ಹತ್ರ. ಇನ್ನೂ ಒಂದ್ ಮೇನ್ ಏನು ಅಂದ್ರೆ ತುಂಬಾ ಜನ ಇದ್ದಾರೆ ಇಲ್ಲಿ. ಚೆಕ್ ಮಾಡ್ಸೋಣ ಎಷ್ಟು ಜನ ಪವರ್ಫುಲ್ ಇದ್ದಾರೆ ಅಂತ ಚೆಕ್ ಮಾಡೋಣ, ಓಕೆನಾ? ಬನ್ನಿ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು 35 ಡಿಪ್ಸ್ ಹೊಡೆದ್ರೆ ನಾನು ನಿಮ್ಗೆ 100 ರುಪೀಸ್ ಕೊಡ್ತೀನಿ. ಇಲ್ಲಾಂದ್ರೆ ನೀವು ನನ್ನ ಜೊತೆ ಕಾಂಪಿಟೇಷನ್ ಮಾಡ್ಬೋದು. ಏನ್ ಮಾಡ್ತೀರಾ? ಕಾಂಪಿಟೇಷನ್ ಮಾಡ್ತೀನಿ ಅಂದ್ರೆ ಕಾಂಪಿಟೇಷನ್ ಮಾಡಿ, 35 ಹೊಡಿತೀನಿ ಅಂದ್ರೆ 35 ಹೊಡಿತೀನಿ.
35.
35 ಹೊಡಿತೀರಾ? ಓಕೆ ಬ್ರೋ, ಹೊಡೀರಿ ಬ್ರೋ. ಎನ್ಸ್ಕೊಂತೀನಿ. ಹಾ, ಓಕೆ ಬ್ರೋ. ಒಂದು, ತಲೆ ಮೇಲೆ, ಎರಡು, ಹಾ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20. Easy bro. 21, 22, 23, 24, 25, 26, 27, 28, 29, 30, 31, 32, 33, 34, 35. Super bro. ಓಯ್, 37, 38, 39, 40, 41, 42, 43, 44. ಇನ್ನೊಂದು 5 ಹೊಡ್ಬಿಡಿ ಬ್ರೋ. 45, ಇನ್ನು 5, ಇನ್ನು ಹೊಡ್ಬಿಡಿ, ಇನ್ನೇನು ಹೊಡಿತಿದ್ವ. 46. Super bro. Super bro. 100 rupees ಗೆದ್ದಿದ್ದೀರಾ. Gym ಗಿಮ್ ಹೋಯ್ತೀರಾ?
ಇಲ್ಲ ಇಲ್ಲ.
ಮತ್ತೆ ಹೆಂಗೆ ಬ್ರೋ 46 ಹೊಡ್ದಿದ್ದೀರಾ ಡಿಪ್ಸ್ ನೀವು?
ಹಿಂಗೆ.
ತುಂಬಾ ಫಿಟ್ ಆಗಿದ್ದೀರಾ bro. Thank you bro, video ಬಂದಿದ್ದಕ್ಕೆ. Thank you bro, video ಬಂದಿದ್ದಕ್ಕೆ. Thank you. ಒಂದು ಸ್ಮಾಲ್ ಚಾಲೆಂಜ್ ಏನು ಅಂದ್ರೆ ಡಿಪ್ಸ್ ಚಾಲೆಂಜ್. ಇವಾಗ ನೀವು 35 ಹೊಡೆದ್ರೆ ನಾನು ನಿಮ್ಗೆ 100 ರುಪೀಸ್ ದುಡ್ಡು ಕೊಡ್ತೀನಿ. ಕರೆಕ್ಟ್ ಫುಲ್ ಡಿಪ್ಸ್ ಹೊಡೆದ್ರೆ 100 ರುಪೀಸ್ ಕೊಡ್ತೀನಿ. ಇಲ್ಲ ನೀವು ನನ್ನ ಜೊತೆ ಮಾಡ್ಬೋದು. ನನ್ನ ಜೊತೆ ಏನು ಅಂದ್ರೆ ಇವಾಗ ನೀವು ಫಸ್ಟ್ ಹೊಡೀರಿ. ಇವಾಗ ನೀವು 30 ಹೊಡಿತೀರಾ, ನಾನು 31 ಹೋದೆ ನಾನು ವಿನ್ ಆಯ್ತೀನಿ. ನೀವು ಎಷ್ಟು ಹೊಡಿತೀರಾ ಅದ್ರ ಮೇಲೆ ನಾನು ಒಂದ್ ಹೋದೆ ನಾನು ವಿನ್. ಎರಡಲ್ಲಿ ಯಾವ್ದು ಮಾಡ್ತೀರಾ?
ನಾನೇ ಫಸ್ಟ್ ಹೊಡೆಯೋಣ.
ಹಂಗನೆ ನೀವು ನನ್ನ ಜೊತೆ ಚಾಲೆಂಜ್ ಮಾಡ್ತೀರಾ ಇಲ್ಲ 35 ಹೊಡಿತೀರಾ?
ಚಾಲೆಂಜ್.
ಚಾಲೆಂಜ್ ಮಾಡ್ತೀರಾ? ಓಕೆ.
ಹಾ.
ಹಾಗೆ ಬ್ರೋ, ಹೊಡೀರಿ ಬ್ರೋ, ಆಗುತ್ತೆ. 1, 2, 3, ತಲೆ ಮೇಲೆ, 4, 5, 6, 7, 8, 9, 10, 11, 12, ಇನ್ನೂ ಡೌನು, 13, 14, 15, 16, 17, 18, 19, 4, 19, 20, 21.
22, 23, 24, 25, ಇನ್ನ 6 ಡೌನ್. 25, 26, 28, 29, 30, 31, ಇನ್ನ ಡೌನ್ ಹೋಗ್ಬೇಕು. 32, 33, 34, 35. ಇನ್ನ ಹೊಡಿತೀರ?
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ ಇಂಥ.
ಇನ್ನ ಹೊಡಿತೀರಾ?
35.
ಇವಾಗ ನಾನು ನಿಮ್ಗಿಂತ ಜಾಸ್ತಿ ಹೋದೆ, ನಾನೇ ವಿನ್ ಆಯ್ತೀನಿ. ಅವಾಗ ನೀವು ದುಡ್ಡು ಗೆಲ್ಲಕ್ ಆಗಲ್ಲ. ಎಷ್ಟು? 35 ಓದಿದ್ರಲ್ವಾ? ಇವಾಗ ನೀವು ನಂದು ಕೌಂಟ್ ಮಾಡ್ಕೊಳ್ಳಿ.
1,
2, 3, 4, 5, 6, 7, 8, 9, 10, 11, 12, 13, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 34, 35.
ಎಷ್ಟು ಬ್ರೋ?
35.
ನಾನು ವಿನ್ ಆದೆ bro.
Yes bro.
Thank you bro.
Thank
Thank you. ನೀವು 35 ಹೊಡಿತೀನಿ ಅಂತಾನೆ ತಗೋಬೋದಾಗಿತ್ತಪ್ಪ, ವಿನ್ ಆಯ್ತಿದ್ವಿ. ನಾನು ನಿಮ್ಗೆ ಏನ್ ಹೇಳಿದ್ದೆ ಹೇಳಿ?
ಚಾಲೆಂಜ್.
ಚಾಲೆಂಜು ತಗೋಬೋದು. ಇಲ್ಲ, ನೀವು 35 ಹೊಡೆದ್ರೆ ನಾನು ದುಡ್ಡು ಕೊಡ್ತಿದ್ದೆ.
ನನ್ಗೆ ಅರ್ಥ ಆಗ್ಲಿಲ್ಲ ಬ್ರೋ ನೀವು ಹೇಳಿದ್ದು.
ಅರ್ಥ ಆಗಿ
चीटिंग करता है तू, चीटिंग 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 करता है तू.
ವಿಡಿಯೋ ಬಂದಿದ್ದಕ್ಕೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. 35 ಡಿಪ್ಸ್ ಹೊಡೆದ್ರೆ ನಾನು ನಿಮ್ಗೆ 100 ರುಪೀಸ್ ಕೊಡ್ತೀನಿ. ಇಲ್ಲ ಅಂದ್ರೆ ನೀವು ನನ್ನ ಜೊತೆ ಕಾಂಪಿಟೇಷನ್ ಮಾಡು, 100 ರುಪೀಸ್ ಕೊಡ್ತೀನಿ. ನಾನು ಎಷ್ಟು ಹೊಡಿತೀನಿ ಅದಕ್ಕಿಂತ ಒಂದ್ ಜಾಸ್ತಿ ಹೊಡಿಬೇಕು ನೀವು. ಏನ್ ಮಾಡ್ತೀರಾ? ಕಾಂಪಿಟೇಷನ್ ಮಾಡ್ತೀರಾ? ಕಾಂಪಿಟೇಷನ್. ಓಕೆ, ಕೌಂಟ್ ಮಾಡ್ಕೊಳ್ಳಿ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
30, 31, 32, 33, 34, 35.
ठीक है, ಅಭಿ ಆಪ್ ಇವಾಗ ನೀವು 35 ಹೊಡೆದ್ರೆ, 36 ಹೊಡೆದ್ರೆ ವಿನ್. ಓಕೆ, ಆಗುತ್ತೆ. Cheer up bro. Okay bro. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 28, 29, ಸಬಾಸ್, 29, 30, 31, 32, easy. 33, 34, ಹೌದು ಒಂದು. 35, ಹೌದು. 1 1 1 1 1 bro. ಸಬಾಸ್.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
Bro, 100 rupees win ಆಗಿದ್ದೀರಾ. Super bro. ನೀವ್ ಯಾರಾಗು ಟ್ರೈ ಮಾಡ್ತೀರಾ? ನೀವು ಟ್ರೈ ಮಾಡ್ತೀರಾ? ನಿಮಗೆ 35 ಡಿಪ್ಸ್ ಹೊಡೋದ್ರೆ ನಾನು ನಿಮ್ಗೆ 100 ರುಪೀಸ್ ಕೊಡ್ತೀನಿ. ಇಲ್ಲ ನೀವು ನನ್ನ ಜೊತೆ ಚಾಲೆಂಜು ಮಾಡ್ಬೋದು. ಏನ್ ಮಾಡ್ತೀರಾ? ಚಾಲೆಂಜಾ?
ಚಾಲೆಂಜ್.
ಓಕೆ, ಫಸ್ಟ್ ನೀವು ಹೊಡೀರಿ, ನಾನು ಸೆಕೆಂಡ್ ಹೊಡಿತೀನಿ.
ಓ ದೈವಮೇ.
Okay bro, Easy.
Okay. 1 2 3 4
1 2 3 4 5 6 7 8 9 10 11 12 13 14 15 16 17 18 19 20, easy.
6 പറ്റത്തില്ല.
21 22 23 24, ಸಬಾಸ್ bro. 26 28 28, super bro. ಇವಾಗ ನಾನು ಮಾಡ್ತೀನಿ, ಕೌಂಟ್ ಮಾಡ್ಕೊಳ್ಳಿ. ಎಷ್ಟಕ್ಕೆ ಟಾರ್ಗೆಟು? 20 29.
8 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27
28 29
30. Ice bro, ice bro.
Thank you bro, video ಬಂದಿದ್ದು thanks. ಈ ವಿಡಿಯೋನ ನೀವು ಫುಲ್ ನೋಡಿದೀರಾ. ಎಷ್ಟು ದಿಪ್ಸ್ ಓದಿದೀನಿ ಅಂದ್ರೆ ದಿಪ್ಸ್ ಓದಿ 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 ಸುಸ್ತಾಗೋಗೈತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಇಷ್ಟೇನೆ ನಿಮಗೋಸ್ಕರ ನೋಡಿ ವಿಧಾನಸೌಧಕ್ಕೆ ಬಂದು ಚೆನ್ನಾಗಿ ದಿಪ್ಸೋದಿದೀವಿ. ಜನ ಎಷ್ಟು ಫಿಟ್ ಆಗೋ ಅಂತ ಚೆಕ್ ಮಾಡಿದೀವಿ. ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಫಸ್ಟ್ ಲೈಕ್ ಮಾಡಿ. ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು, ಮತ್ತೆ ದಿಪ್ಸು ಹಂಗಂದ್ರೆ ಜನ ಎಷ್ಟು ಫಿಟ್ ಆಗಿದ್ದಾರೆ ಅಂತ ಏನ್ ಅನ್ನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಮತ್ತೆ ನೀವೇನಾದ್ರು ನಮ್ಮ ಚಾನಲ್ನ ಇವಾಗ ಹೊಸ್ದಾಗಿ ನೋಡ್ತಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಳೆಯವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಬೆಲ್ ಐಕಾನ್ ಟಚ್ ಮಾಡಿ. ಬೆಲ್ ಐಕಾನ್ ನೀವು ಟಚ್ ಮಾಡಿದ್ರೆ ನಮ್ಮ ವಿಡಿಯೋ ಯಾವುದೇ ಬಂದ್ರು ಫಸ್ಟ್ ನಿಮ್ಮ ಹತ್ರ ಬರುತ್ತೆ, ನೋಟಿಫಿಕೇಶನ್ ಬರುತ್ತೆ, ಸರಿನಾ? ಈ ತಾನೇ ಕನ್ನಡ ವಿಡಿಯೋನ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.